ಇದ ಹೆಸರು ಕ್ಯಾಡಬಾಮ್ಸ್ ಫ್ಯಾಬ್ಲೋ ಎಸ್ಕೋಬಾರ್ ಅಂತ. ಇದು ಮರಿಯಿಂದ ಇದಕ್ಕೆ ಕಣ್ಣೆಲ್ಲ ಕುಡ್ದಂಗೆ, ಒಳ್ಳೆ ಕುಡುಕ್ರ ತರ, ಗಾಂಜಾ ಹೊಡೆದಂಗೆ.
ಅಮ್ಮ ಬೇಕಾ, ಅಂಜು ಬೇಕಾ? ಅಮ್ಮ ಬೇಕು. ನಾನು ಎಷ್ಟು ದಿನ ಆಯ್ತು ನಿಮ್ಮ ನೋಡಿ, ಎಷ್ಟು ದಿನ ಆಯ್ತು ಮಾತಾಡಿ.
ಕುಡಿಯಲ್ಲ, ಕಾಯ್ತೀನಿ.
ನಮ್ಮ ಅವ್ವಂಗೆ ಹೊಸ ಫೋನ್ ತಕೊಟ್ಟು ನೋಡಿ, ಯಾರೋ ತಕೊಟ್ಟಿದ್ರು.
ನಾನು ಕನ್ನಡಿಗ, ಕನ್ನಡದ ಕಾವಲಿಗ.
Hi hello, welcome back to our YouTube channel. ಇವತ್ತಿನ vlog ಏನಪ್ಪ ಅಂತಂದರೆ, ನಾನು ಊರಿಗೆ ಹೋಗ್ತಾ ಇದ್ದೀನಿ.
ಆಯ್ತು, ಆಮೇಲೆ
ಏನಕ್ಕೆ ಅಂತ ಅಂದರೆ, ನಮ್ಮದು ಚಿಟ್ಟಿದು ಅಕ್ಷರಾಭ್ಯಾಸ ಮಾಡ್ಸೋಕ್ಕೆ ಶೃಂಗೇರಿಗೆ ಹೋಗಿದ್ವಿ. ಅದು vlog ಇನ್ನೂ ಆಗಿಲ್ಲ, ಎಡಿಟ್ ಮಾಡಿಲ್ಲ, ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತೀನಿ.
ಬರೀ ಇಂಥದೆಯಾ.
ಅಲ್ಲಿಂದ ಬಂದು ಚಿಟ್ಟಿ ಲಾಸ್ಟು ಸಂಡೇ ಹೋಗಿದ್ದು, ಮಂಡೇ ಅಕ್ಷರಾಭ್ಯಾಸ ಮಾಡಿಸಿ ವಾಪಸ್ ಅಲ್ಲೇ ಚಿಟ್ಟಿ ಹಂಗೆ ಬೆಳ್ಳೂರು ಕ್ರಾಸಲ್ಲಿ ಇಳಿದ್ಬಿಟ್ಲು ಅಮ್ಮ ಜೊತೆ. ಸೊ ಅಲ್ಲಿಗೆ ಹೋಗಿದ್ದಾಳೆ. ಅಂದರೆ ಮುಡಿ ಕೊಡಬೇಕಿತ್ತು ಚಿಟ್ಟಿಗೆ, ಸಾಸ್ಲು ಅಂತ ಬರುತ್ತೆ, ಅಲ್ಲಿ ಮುಡಿ ಕೊಡಬೇಕಿತ್ತು. ಅದಕ್ಕೋಸ್ಕರ ಅಮ್ಮ ಅಲ್ಲೇ ಕರ್ಕೊಂಡು ಹೋಗಿದ್ರು. ಬಟ್ ಇನ್ನೂ ಮುಡಿ ಕೊಟ್ಟಿಲ್ಲ ಅಮ್ಮ. ಒಂದು ವೀಕ್ ಆಯ್ತು ಆಲ್ರೆಡಿ, ಮಂಡೇಗೇನೆ ಒಂದು ವೀಕ್ ಆಗೋಯ್ತು. ಅವರಂತೂ ಕೊಡಲ್ಲ, ಅದಕ್ಕೆ ನಾನೇ ಹೋಗಿ ಕೊಡೋಣ ಅಂತ ಹೇಳ್ಬಿಟ್ಟು ಇವಾಗ ಹೋಗ್ತಾ ಇದ್ದೀನಿ ಊರಿಗೆ. ಪ್ಲಸ್ ನಮ್ಮ ಅವ್ವ ಬೇರೆ ಬಂದಿದ್ದಾರೆ ನಮ್ಮ ಮನೆಗೆ, ಅದಕ್ಕೋಸ್ಕರ ಹೋಗೋಣ ಅಂತ ಹೇಳ್ಬಿಟ್ಟು ರೆಡಿ ಆಗಿದ್ದೀನಿ. ಇವತ್ತು ಟ್ಯೂಸ್ಡೇ vlog ಇದು. ಫುಲ್ ಎಲ್ಲ ರೆಡಿ ಆಗಿದ್ದೀನಿ. ಆಲ್ ಆವಾಗಲೇ ರೆಡಿ ಆಗಿದ್ದೆ, ಬಟ್ ಆಧಾರ್ ಕಾರ್ಡ್ ಮಿಸ್ ಆಗಿಬಿಟ್ಟಿತ್ತು. ಟ್ರಿಪ್ ಹೋಗಿ ಬಂದಮೇಲೆ ಎಲ್ಲೈತೆ ಅಂತ ನೋಡಿಕೊಂಡೇ ಇರಲಿಲ್ಲ. ಅದು ಎಲ್ಲೋ ಬ್ಯಾಗ್ ಒಳಗಡೆ ಮಿಸ್ ಆಗಿಬಿಟ್ಟಿತ್ತು. ಅದನ್ನೆಲ್ಲ ಹುಡುಕಿ ಇವಾಗ ಇವಾಗ ಹೊರಟಿದ್ದೀನಿ. ಆಲ್ರೆಡಿ ಟ್ವೆಲ್ ಟ್ವೆಲ್ ಆಗೋಯ್ತು. ಸೊ ನಮ್ಮ ಅಪ್ಪಾಜಿ ಬೆಳ್ಳೂರು ಕ್ರಾಸಲ್ಲಿ ವೆಯ್ಟ್ ಮಾಡ್ತಿದ್ದಾರೆ, ಇವಾಗ ಹೋಗಬೇಕು. ಚಿಟ್ಟಿ ಇಲ್ಲ ಒಂದು ವೀಕಿಂದ. ನನ್ನ ಹತ್ರ ಅಂತೂ ಮಾತಾಡ್ತಾನೆ ಇಲ್ಲ, ಅದೇನಾಗಿದೆ ಅವಳಿಗೆ ಅಂತಲೇ ಗೊತ್ತಾಗ್ತಾ ಇಲ್ಲ, ಮಾತಾಡ್ತಾನೆ ಇಲ್ಲ ನನ್ನ ಹತ್ರ. ನನಗೆ ಫೋನ್ ಮಾಡಿದ್ರೆ ಸಾಕು, ಮಾಡಬೇಡ ಅಂಜುಗೆ ಫೋನ್ ಮಾಡಬೇಡ, ಅಂಜು ಫೋನ್ ಮಾಡಬೇಡ ಅಂತಾಳಂತೆ. ಸೊ ಅದಕ್ಕೋಸ್ಕರ ಹೋಗಿ ಸ್ವಲ್ಪ ಅವಳನ್ನ ವಿಚಾರಿಸ್ಕೊಬೇಕು. ಸೊ ಇವಾಗ ಇಲ್ಲಿಂದ ನವರಂಗ್ ಹೋಗಿ ನವರಂಗಿಂದ ಮತ್ತೆ ಹಾಸನ್ ಬಸ್ ಹತ್ಬೇಕು, ಬೆಳ್ಳೂರು ಕ್ರಾಸ್. ಸೊ ಬನ್ನಿ ಹೋಗೋಣ. ಆ್ಯಕ್ಚುಲಿ ತಿಂಡಿನೇ ತಿಂದಿಲ್ಲ, ಮರ್ತ್ಬಿಟ್ಟು ಹೋಗ್ತಾ ಇದ್ದೀನಿ.
ಬರೀ ಡೌಗಳು, ಬರೀ ಡೌಗಳು ನಿಂದು.
ಆಮೇಲೆ ನೆನಪಾಯಿ ತಿಂಡಿನೇ ತಿಂದಿಲ್ವಂತ ಅಲ್ಲಿಗೆ. ಇವಾಗ ನಾನು ಟ್ವೆಲ್ ಥರ್ಟಿ ಆಗಿದೆ ಆ್ಯಕ್ಚುಲಿ. ಒನ್ ಓ ಕ್ಲಾಕ್ ಬಸ್ ಹತ್ತಿದ್ರು two three three o'clock four five ಆಗುತ್ತೆ ಊರಿಗೆ ಹೋಗೋಷ್ಟರಲ್ಲಿ. ಅಲ್ಲಿವರೆಗೂ ಒಂದು ಹೊಟ್ಟೆ ಹಸ್ಕೊಂಡಿರೋಕ್ಕಾಗಲ್ಲ. ನಾನು ಒಬ್ಬಳೇ, ಮತ್ತು ಒಬ್ಳಿಗೆ ಏನು ತಿಂಡಿ ಮಾಡೋದು ಅಂತ ಹೇಳ್ಬಿಟ್ಟು ನನ್ನದು ಸಾಂಬಾರಿತ್ತು, ಅದಕ್ಕೆ ಸ್ವಲ್ಪ ರೈಸ್ ಮಾಡಿದೆ, ಅದನ್ನೇ ತಿನ್ಕೊಂಡು ಇವಾಗ ಹೋಗಬೇಕು. ಫೈವ್ ಓ ಕ್ಲಾಕ್ವರೆಗೂ ಹೆಂಗಿರೋದು ಹಸ್ಕೊಂಡು ತಿಂದ್ಬಿಟ್ಟು ಹೊರಡೋಣ ಇವಾಗ.
ಹ್ಮ್ ಇಲ್ಲಿ ಮುಂದೆ ಸಿಗುತ್ತಾ?
ದಟ್ಟ ಕಾಡಲ್ಲಿ ಜೊತೆ ಜೊತೆಯಲ್ಲಿ ಕಳೆದು ಹೋಗೋಣ ಬರುವೆ.
ನೋಡವ ಹೆಂಗಾಡ್ತಾಳ ನೋಡವ.
ಇಷ್ಟೊತ್ತಿಗೆ ಕಾಯ್ತಾ ನಿಂತಿರ್ತಾರಮ್ಮ ನಿನ್ನೆ.
ಇಲ್ಲೇನ್ ತಂದಿದ್ದೀನಿ ನೋಡಿ, ಇಲ್ಲಿ ಇಲ್ಲಿ
ನಿನ್ನೆ ಕಾಯ್ತಾ ನಿಂತಿರ್ತಾರ.
ಇಲ್ಲಿ.
ನಿಲ್ಸು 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 ನಿಲ್ಸು. ಇವನೇನ್ ಮಾಡ್ತಾ ಇದ್ದಾನೆ?
ಈಗ ಸಾಕಮ್ಮ ಅಪ್ಪಾಜಿ ಗಾಡಿ ಇಲ್ಲ ಅಂತ ಹೇಳ್ತಿದ್ಲವ.
ಯಾರು ನೀನು? ಹಾ,
ಇಲ್ಲಿ ಯಾರು ಕೇಳಿ?
ಕೈ ತೆಗಿಮ್ಮ, ಕೈ ತೆಗಿ ಮಾತಾಡು ಬಾ.
ಬರೋದಿಲ್ಲ ನನ್ನ ಹತ್ರಕ್ಕೆ. ಹ್ಞೂ ಹ್ಞೂ ಬೇಡವಂತೆ ನಾನು.
ಬೇಡ ಬಿಡು, ಅದು ಚೆನ್ನಾಗಿ ಇತ್ತಿಲ್ಲ ಅವಳು.
ಚೆನ್ನಾಗಿತ್ತಿಲ್ಲ.
ಹ್ಞೂ ಹ್ಞೂ ಹಂಗೆ ಬಂದು
ಹ್ಮ್ ಹ್ಮ್.
ಅಲ್ಲ, ನಾಲ್ಕು ದಿನ ಇಟ್ಕೊಳ್ಳಿ ಅಂತ ಕಳ್ಸ್ರೆ ನನ್ನ ಮಗಳು ಹಿಂಗೆ ಮಾಡಿದಿರಲ್ಲ ನೀವು. ಹಾ,
ನಿನ್ನ ಮಗಳ ಹೋಗ್ಬೇಡ ಅಂತ ಹೇಳಿದಾರೆ.
ಅಮ್ಮ ಬೇಕಾ ಅಂಜು ಬೇಕಾ? ಅಮ್ಮ ಬೇಕು. ನಾನು
ಹೆಂಗೋ ಅಚ್ಕಟ್ಟಾಗಿ ಹೆಣ್ಮಕ್ಳ ಮೇಲೆ
ನಾನ್ ಬೇಕಾ ಬೇಡವ ಹೇಳು.
ಬೇಡ.
ಇಲ್ಲಿ ನನ್ ನೋಡು, ನನ್ ನೋಡು. ಇಲ್ಲ ಇವಳ ಅಲ್ಲ ನೋಡಮ್ಮ, ಹೆಂಗ್ ಮಾಡಿದ್ರೆ ನೋಡಮ್ಮ ನನ್ ಮಗ ನಾಲ್ಕ್ ದಿನಕ್ಕೆ. ಹಾ, ನಾನ್ ಬೇಡ. ಆ?
ನೀನು ಬೇಕಂತ ಹೇಳ್ತಾಳೆ, ಅಂಜು ಬೇಕು ಅಂತಾಳೆ, ಆಮೇಲೆ ಇವಳು ಬಿಡ್ತಾ ಇಲ್ಲ, ಮನೆಗಳು ಬಿಡ್ತಾ ಇಲ್ಲ, ಹುಡುಗಗಳು ಬಿಡ್ತಾ ಇಲ್ಲ.
ನಾನ್ ಬೇಡ. ಮತ್ತೆ ಕಿಡ್ಕೋತಿದ್ದೆ ಬಿಡು ನನ್ನ, ನನ್ನೇ ಕಿಡ್ಕೋತಿದ್ದೆ ಬಿಡು. ಬೇಡ ಅಂದಲ್ಲ, ಹೋಗು ನಿಮ್ಮ ಅಮ್ಮನ್ ತಕೆ ಹೋಗ್, ನಿಮ್ಮ ಅಮ್ಮನ್ ತಕ ಹೋಗು. ನಾನ್ ಬೇಡ ಬೇಡ ಅಂದ್ರೆ ಮತ್ತೆ ಅಂಜನ.
ಲೇ, ನಿನ್ ಬಿಡ್ತಾ ಇಲ್ಲ ಕಣೆ, ಅಂಜು ಬೇಕು ಅಂತಾಳೆ, ಆಮೇಲೆ ಇವಳನ್ನು ಬಿಡ್ತಾ ಇಲ್ಲ.
ಏನೋ ಅವಳು ಕುರ್ಕುರೆ ತಂದಿದ್ದೀನಿ ಕೊಡ್ಲಿ ಅಂತ ನಾಡ್ಕಾಡ್ತಾಳ ನನ್ನ ಹತ್ರ.
ಲೇ ಬಾರ, ನಾನ್ ಕೊಡ್ತೀನಿ ಬಾರ, ಬಾ ಕೆಂಪಣ್ಣ ಅಂಗಡಿಗೆ ಹೋನ ಬಾ.
ಓ, ನೀನು ಬೆಂಗಳೂರು ಬೆಂಗಳೂರು
ಬರ್ಪ ನನ್ನ ಹತ್ರ ಬರ್ಪ. ಹಾ
ಹೌದಾ? ಅಮ್ಮಕ್ಕ ಕಾಸು ಇದ್ದ
ನಾನ್ ತಂದ್ರೆ ನಿಮ್ಮ ಅಮ್ಮ ತಂದ, ನಾನ್ ಬಂಡವಾಳ ಹಾಕಿರ್ ಬಾರಲೇ.
ಬಂದವ.
ನೀನು
ಎರಡು ಮನೆ ಒಂದೇ ಆಗಲ್ಲ.
ಓ,
ನಿಮ್ಮ ಅಮ್ಮನ ನಾನ್ ಗೊತ್ತಾ?
ಎಲ್ಲತ್ತೂ ಹೋಗಲ್ಲ.
ಹ್ಞೂ.
ಎಲ್ಲ ಮದುವೆ
ಎಳ್ನೀರ್ ತಂದಿದ್ದೀರಾ? ಎಳ್ನೀರ್ ಕೆಚ್ಕೊಡಮ್ಮ,
ಬೇಕಾ ಕೊಡೋಣ ಏನ?
ಕೊಡಮ್ಮ ಎಳ್ನೀರ. ನೀನ್ ಇನ್ನೊಂದ್ಸಲ ಇಲ್ಲಿ ಕಳ್ಸ್ಬಿಟ್ರೆ ನಾನು ಬಾ ಬಾ ನೀನು, ನಾನ್ ಬೇಡ.
ಆಯ್ತು ಹೋಗೋಣ.
ಹಾ ಅಂಜು ಬೇಡ. ಎಳ್ನೀರ್ ಕೆಚ್ಕೊಡ್ ಬಾರಪ್ಪ ಇಲ್ಲಿ.
ತಾಯಿ.
ಚಿಟ್ಟಮ್ಮ ಎಳ್ನೀರ್ ಕೆಚ್ಕೊಡಪ್ಪ. ಇನ್ನೇನು ಇನ್ನೇನ್ ಮಾಡ್ತಾ ಇದ್ದಿ ಮತ್ತೆ? ಒಂದ್ ವಾರದಿಂದ ಇದೆಯಾ ಎಳ್ನೀರ್ ಕೆಚ್ಚದ್ ಕಲ್ತಿಲ್ವಾ? ಏನಾದ್ರ ಹೆಸರು? ಏನಾದ್ರ ಹೆಸರು?
ಇದ ಹೆಸರು ಕ್ಯಾಡಬಾಮ್ಸ್ ಫ್ಯಾಬ್ಲೋ ಎಸ್ಕೋಬಾರ್ ಅಂತ. ಇದು ಮರಿಯಿಂದ ಇದಕ್ಕೆ ಕಣ್ಣೆಲ್ಲ ಕುಡ್ದಂಗೆ, ಒಳ್ಳೆ ಕುಡುಕ್ರ ತರ, ಗಾಂಜಾ ಹೊಡೆದಂಗೆ, ಡ್ರಗ್ ಅಡಿಕ್ಟ್ ತರ ಯಾವಾಗಲೂ ಒಂಥರ ಇರುತ್ತೆ, ತೆಲಾಡ್ತಾ ಇರುತ್ತೆ, ನಶೆಲಿದ್ದಂಗೆ ಇರುತ್ತೆ.
ನಶೆಲಿ
Hundred C R worth sir, purchase ಅಲ್ಲ.
ಹಂಡ್ರೆಡ್ ಸಿ ಆರ್.
ಒಂದ್ ವಾರದಿಂದ ಇದೆಯಾ ಎಳ್ನೀರ್ ಕೆಚ್ಚದ್ ಕಲ್ಸ್ಕೊಟ್ಟಿಲ್ವಾ ನಿನ್ಗೆ?
ಹ್ಞೂ, ಎಲ್ಲ ತೆಚ್ಚಿ ಬಿಡ್ತಾಳೆ. ಕೈ ಮೇಲೆ ಹಾಕೊಂಡ್ರೆ ಆಯ್ತು, ನಮಗೆ ಸಿಗುತ್ತದೆ ಕೈ.
ಎಲ್ಲ ಇರೋದು
ಸಾಕಮ್ಮಂಗೊಂದ್ ಕೊಡು, ಸಾಕಮ್ಮಂಗೊಂದ
ಕೊಡಪ್ಪ.
ಬೇಡ ತಿನ್ನೋಲ್ಲ.
ಎಳ್ನೀರ್.
ಕೊಡಿಲ್ಲ, ಐದು ಕೊಡು, ಕೊಟ್ಟಿ ಕೊಡು, ನಿನ್ಗೆ ಕೊಡಿಲ್ವ?
ಅವಳಿಗೆ ಇಟ್ಕೊಳಕ್ಕಾಗಲ್ಲ, ತಾಂಬ ಇಲ್ಲಿ.
ಇಟ್ಕೊಂಡು ಕೊಡು ಅಮ್ಮ, ಕೊಡು ಅಮ್ಮಂಗೆ, ಎತ್ತ ಕುಡಿಯ ವಾಡೈತೆ ಚಲ್ಲಿರ
Thank you. ಎಷ್ಟ್ ದಿನ ಆಯ್ತು ನಿಮ್ಮ ನೋಡಿ, ಎಷ್ಟ್ ದಿನ ಆಯ್ತು ಮಾತಾಡಿ?
ಇಲ್ಲಿ ಎಳ್ನೀರು ಎಳ್ನೀರು ಕುಡಿದ್ಬಿಟ್ಟು ತಾವನ್ನು ಕಾಯ್ತೀನಿ ಮತ್ತೆ.
ಹಾ ಅವತ್ತಿಂದ ಮಾತಾಡಿಲ್ಲ ಕಣವ, ಒಂದ್ ವಾರದಿಂದ. ಕುಡಿತೀರಾ ನೀವು? ಲೋಟ ಇಸ್ಕೊಂಬ ಅಮ್ಮಂತ ಕುಡಿವಂತೆ. ಕುಡಿತೀರಾ? ಬಾ ಮತ್ತೆ, ಇನ್ನೆಂತ
ಬೇಡ ಬಾ,
ಬೇಡ ಬಾ.
ಕೆಸ್ಕೊಂಬತ್ತೆ.
ನೀನ್ ಕುಡಿಯಲ್ಲ ಬಾ, ಕಾಯ್ತೀನಿ ತಗೊಳ್ಳಿ ಬಿಡು.
ಕುಡ್ಕೊಳಮ್ಮ, ಕುಡಿಲಿಲ್ಲ ಅವಳು ನೆನ್ಸ.
ಕುಡಿಲ್ಲ ಮಡಗ್ತೀನಿ, ಕಾಯ್ತೀನಿ ಮತ್ತೆ.
ಪೋಸ್ಟ್ ಮಡಗಿದ್ದ ಅಮ್ಮ ಯಾಕೆ ಅಕ್ಕಿ ತೊಳೆ ಕುಯ್ಕೊಂಬಿಟ್ಲು.
ಆಮೇಲೆ ಮತ್ತೆ ಕೊಡಪ್ಪ, ಮಡಗ್ತೀನಿ. ಇಲ್ಲಿ ಬಾಯ್, ಏನ್ ಮಾಡ್ತೀನಿ ನಾನು? ನೋಡ್ಕೊ ಬಾಯ್.
ಕುಡಿಯಲ್ಲ ಅವಳು.
ಅವ್ರ ಅಮ್ಮನೇ ಕುಡಿಲಿಲ್ಲ ನೇಸ. ಹಬ್ಬ ಅಂತ ಕಿತ್ಕೊಟ್ರು ನಿಮ್ಮಮ್ಮ, ಅಕ್ಕಿ ತೊಳೆ ಕುಯ್ಕೊಂಬಿಟ್ಟಾಳೆ.
ಇಲ್ಲಿ
ಹ್ಞೂ.
ಬಾಯ್ ಬಾಯ್, ನೀರ ಕುಡಿಯೋ ನೀರ ಎಳ್ನೀರ.
ಚೊಂಬಲಿ ತಗೊಂಡು ಬಸ್ ಮಡಗಿದೆ.
ನೀನ್ ಕಾಯ್ತೀನಲ್ವಾ? ಕಾಯ್ತೀನಿ.
ಕುಡಿತೀನವಾ?
ಬೇಡಪ್ಪ ನಮಗೆ.
ಹ್ಮ್ ಅಲ್ಲಿ ಮಾತಾಡಿ. ಹ್ಮ್ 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 ಈಗ ಹೋಗು. ಹಾ ಹಂಗೆ. ಹ್ಮ್ ಓಹೋ, ನನ್ ಮಗಳಂತೈತೆ,
ನನ್ನ ಮಗಳು ಒಂದೇ
ನನ್ ಮಗಳ ಅಂಜಂತೆ.
ಹಂಗಾಯ್ತದೇನೋ ಅಲ್ವಾ?
ಮೇಲತ್ತೆ
ಅದು ಏನಾಯ್ತದೋ ಕಣ, ಸುಮ್ಮನೆ ತಿರುಗಾಡೋದೆ.
ಹ್ಞೂ
ಇಲ್ಲಿ ಇಲ್ಲಿ ಬಂದ ಅಲ್ಲಿ ಅಲ್ಲ ಅಲ್ಲ ಅಲ್ಲಿ ಬಂದ
ಅಂಜಮ್ಮನೆ ಬರಲ್ಲ ನೀವು?
ಹ್ಞೂ
ಹ್ಮ್ ಅಂಜು ಬೇಡಮ್ಮಮ್ಮ ನಿಮ್ಗೆ?
ಆ ವಾಸನಾಗ ಬೋರ್ಡರ್ ಮಗ ಮಡಗ್ತಾನೆ
ಅಂಜು ಬೇಡವಾ ಅಂದೆ. ಬಿಡು, ಕೊಡ್ತೀನಿ ಬಿಡು. ಹಂಗಲ್ಲ, ನೀಟಾಗಿ ನಿಧಾನಕ್ಕೆ ತೆಗಿಬೇಕು.
ಅದು ಕುಡ್ಸಾಕ ಹಾಕು ಅಂತಾರ ಅಂತ ಹೇಳ್ಬೇಕು ತಿರುಗ್ತಾನೆ.
ಅಂಜು ಬೇಡವಾ ನಿಮ್ಗೆ? ಅಂಜು ಬೇಡ. ಮತ್ ಫೋನಮ್ಮ ಫೋನ್ ಮಾಡಿದ್ರೆ ಮಾತಾಡ್ತಿರ್ಲಿಲ್ಲ ನೀವು. ಇರು, ಕೈ ಹ್ಯಾಂಡ್ ವಾಶ್ ಮಾಡಿದ್ದೀರಾ? ಹ್ಯಾಂಡ್ ವಾಶ್ ಮಾಡಿದ್ದೀರಾ? ಮತ್ತೆ
ಅವನು ಮೈಸೂರಲ್ಲಿ ಓದ್ತಾವನೇನೋ.
ಗಬ್ಬಿ ನಿಧಾನ ನಿಧಾನ, ಸ್ವಲ್ಪ ಸ್ವಲ್ಪ ತಿನ್ಬೇಕು. ತಿನ್ಸ್ತೀನಿ ಇರಮ್ಮಮ್ಮ. ಇರು, ನೀನ್ ತಿನ್ನಕ್ ಬರಲ್ಲ, ನಾನು ತಿನ್ಸ್ತೀನಿ ಇರು. ಹೋಗಿಲ್ಲ, ಕೈ ತೊಳ್ಕೊಂಬೋಗಿ, ಹಿಂಗೆ ತೆಗ್ದಿಟ್ಟಿರ್ತೀನಿ ತಿನ್ನೂರಂತೆ. ಕೈ ತೊಳ್ಕೊ ಬನ್ನಿ.
ಹೋಗ್ತಾರೆ, ಏನೋ ಫೋನು ಮಾತಾಡ್ತಾರೆ, ಹೋಗ್ತಾರೆ ಹೋಗ್ತಾರೆ.
ಹ್ಞೂ ಹ್ಞೂ
ಫೋನ್ ಮಾಡಿದ್ರೆ ಮಾತಾಡ್ತಾ ಇರ್ಲಿಲ್ಲ ಒಂದು ವಾರದಿಂದ, ಇವಾಗ ಆಗಿ ಬಂದ್ಲು.
ಹ್ಞೂ ಹಿಂಗೆ ಒಪ್ಕೊಂಡು ಹಿಂಗೆ ಒಪ್ಕೊಂಡು
ನಾಳೆಗ್ ನೋಡು, ಅಂಜು ಬೇಕು ಅಮ್ಮ ಬೇಡ ಅಂತಾಳೆ. ತೊಳ್ದ್ರಾ? ಹ್ಮ್ ಇರಿ.
ತಲೆ ಕೆಲ ಜಡೆ ಹಾಕಿ ಹೇಳ್ಬೇಕಲ್ವ?
ಏನೋ ಸಮಾಚಾರ? ಎಲ್ಲೋ ನಿನ್ ಫೋನು ಕೊಡವಿಲ್ಲ ನೋಡೋಣ.
ಹಾಳ್ಗಲ್ಲ.
ಏನು ಇದು ಫೋನ್ ತಗ್ಸ್ಕೊಂಡ್ಬಿಟ್ಟು ಸ್ಮಾರ್ಟ್ ಫೋನ್ನ
ಅದಕ್ಕಿನ್ನೂ ಹಾಕ್ಸ್ಬೇಕನ್ಮ, ಚೀಟಿ ಬರ್ಕೊಡೋದು ಅಣ್ಣ.
ಏನ್ ಹಾಕ್ಸ್ಬೇಕು?
ಅದು ಹಾಡು ಹಾಕ್ಸ್ಕೋಬೇಕಂತೆ.
ಹಾಡು ರೀಚಾರ್ಜ್ ಮಾಡ್ತಲ್ಲ, ಅದ್ರಲ್ಲೇ ಬರ್ತದ ಕಣವ youtube ಲ್ಲಿ. ತೋರ್ಸ್ಕೊಡ್ತೀನಿ ಬೈರು.
ಚೀಟಿ ಬರ್ದಿದ್ದಪ್ಪ ನೂರು ನೂರು ಏನು ಮಾಡೋ
ಹಾಡು ಕೇಳ್ಬೇಕಾ ನೀನು?
ಬೇಡವಾ?
ಅದಕ್ಕೆ ತೆಗೆಸ್ಕೊಂಬಂದಿದ್ಯಾ? ಅವ್ರು ಕೊಡ್ಸಿದ್ರ ನೀನೇ ಕೇಳ್ದ?
ಕೇಳಿದೆ, ಫೋನ್ ಬೇಕು ನಂಗೊಂದು ಅಂತ.
ಹೌದಾ? ಹ್ಮ್ ಯಾರು ನಿನ್ಗೇನೋ ತಿನ್ನಂಗಾಗಿದ್ದು?
ಹ್ಞೂ
ನಾನೆಲ್ಲ ನಿನ್ ಮಗಳಿಗಾಗಿತ್ತೆ, ಸುಮ್ಮನೆ ನಿನ್ನ ಹೆಸ್ರು ಹೇಳ್ತಾಳೆ ಅನ್ಕೊಂಡೆ.
ಹ್ಞೂ ಒಳ್ಳೇದಿಲ್ಲ.
ನೀನೇ ಹೇಳಿದ್ದಾ?
ಹ್ಞೂ
ಹ್ಮ್ ಪಾಪ ಗೋಬಿ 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 ತಿನ್ನಿ, ಆಮೇಲೆ ತಿನ್ನಿರಂತದ್ನ.
ಸ್ವಲ್ಪ
ಯಾವುದು ಇನ್ನೇನೋ ಬಾಚಿ ಹೋಗ್ನ.
ರೊತ್ತಕ್ಕೂ ಬರಕಲ್ಲ, ಮಾಡಕ್ಕೂ ಬರಕಲ್ಲ.
ಅದ್ರಲ್ಲೇ ಒಂಚೂರು ಚೆನ್ನಾಗಿರೋ ತಗ್ಸ್ಕೋಬೇಕಪ್ಪ. ಇದು ಗೊತ್ತಾಯ್ತದ ನಿನ್ಗೆ? ಬಾ ತೋರ್ಸ್ತೀನಿ ಬಾ, ಇಲ್ಲೇ ಬಮ್ಮ. ಅಲ್ಲಿ ಅಲ್ಲಿ ಹೋಯ್ತೈತ್ ನೋಡಲ್ಲಿ, ಬಾ.
ಅಲ್ಲೇ ಹೋಯ್ತಲ್ಲಮ್ಮ, ಅಲ್ಲಿ ಹಸು ಹತ್ರ.
ಸುತ್ತ.
ಹ್ಮ್ ಹೊಂಟೋಯ್ತು ನೋಡಿದ್ರಾ? ಇದು ಹೊಸ ಫೋನ್ ತಂದೈತೆ ಅವ್ವ. ಕೊಡೋರಿ ಯಾವ್ದು ಇದು? ಸ್ಯಾಮ್ಸಂಗ್ ಕಣವ.
ಹ್ಞೂ
ಒಳ್ಳೆ ಫೋನ್ ತೆಗ್ಸ್ಕೊಂಬಂದಿದ್ದೆ. ಇನ್ನು ಇದನ್ನೆಲ್ಲ ಹಾಕ್ಸ್ಕೊಟ್ಟವ್ರೆ, ಅವರೇ ಹಾಕ್ಸ್ಕೊಟ್ರಾ?
ಹ್ಞೂ
ಓ ಫೋಟೋ ನೋಡ, ಹೌದು ನೋಡೊಂದು ನೋಡಲ್ಲ ಹೆಂಗ್ ಕಾಣಿಸ್ತಾ ಇದೆ.
ಹ್ಞೂ
ಎಲ್ಲ ಆಫ್ ಐತವ. ಅಲ್ಲ ಕಣವ, ಸ್ವಿಚ್ ಆಫ್ ಐತೆ, ಚಾರ್ಜ್ ಇಲ್ಲ.
ಚಾರ್ಜ್ ಇಲ್ವೇನಕ್ಕಣ?
ಮೇಡಮ್ ಇನ್ನೊಂದ್ಸರಿ ನೋಡಿ, ಅದು ಏನು ಡಿಫ್ರೆನ್ಸ್ ಬರ್ತಾ ಇದೆ.
ಚಾರ್ಜ್ನ ತರಲಿಲ್ಲ
ಇಲ್ಲ, ಅಮ್ಮಂದ ಐತದಲ್ಲ.
ನಂದು.
ಅಯ್ಯೋ, ಏಳು ಸಾವಿರ ಲೀಟರ್ ಬರ್ತದೆ.
ನಿನ್ನ ಚಾರ್ಜರ್ ಅಲ್ಲ ಇದು, ಇದು ಬೇರೆ ಚಾರ್ಜರ್ ಇದು.
ನೀವು ಇಪ್ಪತ್ತ
ಹ್ಞೂ
ಅಮ್ಮಂದು ನಮ್ಮದೆಲ್ಲ ಐತಲ್ಲ ಅದು.
ಏಳು ಹೇಳಿದ್ರೆ ಇಲ್ಲಿ ಮೂವತ್ನಾಲ್ಕು ಸಾವಿರ ಇದಾಗಿದೆ ನೋಡಿ ಇನ್ನೊಂಚೂರು.
ಸ್ವಿಚ್ ಆಫ್ ಐತಲ್ವಾ?
ಅಯ್ಯೋ,
ಹ್ಞೂ,
ಕ್ರಾಸ್ಗೆ ತರ್ಬೇಕಲ್ಲವ.
ಅಮ್ಮನ ಚಾರ್ಜರೇ ಕಣವ.
ಇಪ್ಪತ್ತು ಸಾವಿರ
ಆಯ್ತದ
ಹ್ಞೂ, ಅದನ್ನೆಲ್ಲ ಹೇಳ್ತಾ ಇರೋದು ನಾನು.
ಆಗಲಿ, ಎಲ್ಲೆಲ್ಲಾರು ಆಗಲಿ.
ಮತ್ತೆ ಅದನ್ನ ಯಾಕನ್.
ಆದ್ರೂ ಹಂಗಾರೆ
ನಮ್ಮ ಅವ್ವಂಗೆ ಹೊಸ ಫೋನ್ ತಕೊಟ್ಟು ನೋಡಿ, ಯಾರೋ ತಕೊಟ್ಟಿದ್ದು,
ಹ್ಞೂ ನಮ್ಮಣ್ಣ ಒಂದು ಉಂಗುರನು ಕೊಡ್ಸವ್ರೆ ಮನೇಲಿ ಪಿಚ್ ಮಾಡಿ ಇಟ್ಕೊಂಡೆ.
ಏಳು ಸಾವಿರ ಲೀಟ್ರ್ ಎಲ್ಲೆಲ್ಲಾರ ಆಗ್ಯದ.
ಸ್ಯಾಮ್ಸಂಗ್.
ಟೋಟಲಿ ಹಂಗಾರೆ ಮೂವತ್ನಾಲ್ಕು ಸಾವಿರದ ಎಂಟುನೂರ ಇಪ್ಪತ್ತೊಂಬತ್ತು ಆಗ್ಯದ.
ಅವಂದು ಹೊಸ ಫೋನು ಪಾಪ. ನಿಂಗೆ ಗೊತ್ತಿಲ್ಲ?
ಹಾಂ ಹಾಂ,
ನಿಂಗೆ ಗೊತ್ತಿಲ್ಲ?
ನೋಡಿಲ್ವಿ ನೀವು?
ಇದು ಮೂವತ್ನಾಲ್ಕು ಎಂಟುನೂರ ಇಪ್ಪತ್ತೊಂಬತ್ತು.
ನಂಗೆ
ಹಾಂ, ಒಟ್ಟು.
ಅರ್ಧ ತಿಂದಿದ್ಲು, ಅದನ್ನೇ ಕೊಟ್ಬಿಟ್ಲು.
ಬೈಲಿ
ಆಮೇಲೆ ಇನ್ನೊಂದ್ ಸ್ವಲ್ಪ
ಏಳು ಸಾವಿರ ಇದಾಗಿದೆಯಾ?
ಸಂಜೆ ಒಳಗೆ
ಹೋಯ್ತಾನೆ, ಹೋಗೋದೇ ಇಲ್ಲ ಬೆಂಗಳೂರಿಂದ ಬಂದ್ರೆ ಅವ್ರ ಜೊತೆ. ಈಗ ನೋಡಲ್ಲಿ
ಸರಿ ಸರಿ ಮೇಡಮ್.
ಜೀವನ್ ಕೊಡೋಗಿದ್ರು, ಇಲ್ಲಿ ಜೀವನ್ ಕೊಡೋಗಿದ್ರು.
ಒಂದು ಬಾಟ ತುಂಬ
ತೋಟ ತೋಟ ತೋಟ
ಹ್ಞೂ, ಅದು ಕೊಟ್ಬಿಟ್ಟು ಬಾರ. ಅದು ಅಲ್ಲೇ ಮಾಡ್ಕಪ್ಪ.
ತಮ್ಮ ಇಲ್ಲಿ
ಏಯ್,
ತೋಟ ಅಂದ್ರೆ
ತೋಟ
ಅಲಾಸ್ ಬರ್ಬೇಡ, ಅಲಾಸ್ ಬರ್ಬೇಡ, ಆ ಕಡೆ ಬರ್ಬೇಡ, ಬರ್ಬೇಡ, ಜಾರ್ತದೆ. ಅಲ್ಲಿ ನಿಂತ್ಕೊಂಡು ನೀನು. ನಾನು ಆ ಕಡೆಯಿಂದ ಕರ್ಕೊಂಬತ್ತೀನಿ ಬಾರ. ಬಂದು ಕರ್ಕೊಂಬತ್ತೀನಿ ಬಿಡಪ್ಪ ನೀನು. ನಡಿ, ಕರ್ಕೊಂಬತ್ತೀನಿ.
ತೋಟ ಅಂದ್ರೆ ತುಂಬಾ ಇಷ್ಟ.
ತುಂಬ ಇಷ್ಟ ಅನ್ನೋದು ನೋಡಮ್ಮ.
ಇಲ್ಲಿ ಎತ್ಕತ್ತಪ್ಪ, ಇಲ್ಲಿಗೆ ಇಲ್ಲಿ ಇಲ್ಲಿ ಇಲ್ಲಿಗೆ ಕರ್ಕೊಂಬರ್ತೀನಿ ಬರಪ್ಪ.
ಅಲ್ಲೂ ಹಂಗೆ ಏನಾರ ಒಂದ್
ಏ
ನೀನು ಇದಕ್ಕೆ ಸರಿ, ನಿನ್ ನಡೆ ಇದ್ದೆ ಚಂದ ಅವಳಿಗೆ.
ಹ್ಞೂ ಹ್ಞೂ ಇದು ಚಂದ.
ಇಲ್ಲಿ ಇಲ್ಲಿ ಚಪ್ಪಲ್ ಹಾಕೊಂಬಂದೆ, ಚಪ್ಪಲ್ ಬೇರೆ ಚಪ್ಪಲ್ ಚಪ್ಪಲ್ ಹಾಕೊಂಬ ಚುಚ್ಚದ ಎಲ್ಲ ಕಲ್ಲೈತೆ ಇಲ್ಲಿ.
ಚಪ್ಪಲಿ ಹಾಕ ಬರ್ರಿ. ಇಲ್ಲ ಹಾಕಂಬ.
ಹೇಳಿದ ಮಾತೇ ಕೇಳಲ್ಲ.
ಬರ ಇಲ್ಲಿಗೆ ಬರೋ ಜೀವ.
ನಿಮ್ಮ ಅಕ್ಕ ಎಲ್ಲ ಜೀವನ
ಬೀಗ ತೆಗ್ದ್ರಿನ ಬೀಗ ತೆಗ್ದ್ರ ಒಳಗೆ ಹೋರ್ಲಿ.
ಮನೆಯಲ್ಲ ಅವಳ? ಏನ್ ಮಾಡ್ತಾಳ ಮನೆಯೊಳಗಡೆ?
ಎಲ್ಲಿ ಓದಕ್ಕೈತಲ್ಲ ಬರೋಲಿ ಬತ್ತಲ್ಲ ಬೈಲಿ.
ಏ ಚಿಟಮಾ ಬೈ ಕಡೆ.
ಎಲ್ಲಿ ಓದಕ್ಕೈತಲ್ಲ?
ಏ ಅಲ್ಲೆಲ್ಲ ಹೋಗ್ಬಾರ್ದು, ಅಲ್ಲೆಲ್ಲ ಹುಳ ಬರುತ್ತೆ.
ಈ ಕಡೆ ಬರೋ.
ಬಾರಪ್ಪ ಜೀವನ, ಈ ಕಡೆ ಬರಪ್ಪ, ಬರ್ತಾಳ ಅವಳು. ಬೀಗ ಯಾಕೆ ತಗೊಂಬಂದಿದ್ಯಾ?
ಯಾರ್ದದು? ನಿಮ್ದೇನು? ಕೊಡು ಫಸ್ಟು ಕೊಡು, ಬೀಗ ಹಾಕ್ಬಿಟ್ಟು
ಅಪ್ಪ ಅಂಕಲ್ ಹೊಡಿತಾರೆ, ಅವಳಿಗೆ ಎದುರುಸೋ, ಅಪ್ಪ ಬೈತಾರೆ ಅಂತ ಈಸ್ಕೊಳಪ್ಪ,
ಕೊಡು, ಕೊಟ್ಬಿಡು. ಕೊಡ್ ಕೊಡ್ತಾಳಮ್ಮ ಅಂಜು.
ಈಸ್ಕೊಳಪ್ಪ ಜೀವನ, ನಮ್ಮ ಅಪ್ಪ ಬೈತಾರೆ ಅಂತ. ನೀನು ಬೆಂಗಳೂರಿಗೆ ಬರಲ್ಲ ಏನ?
ನೀ ಯಾಕೋ ಪೀಸ್ ನೀ ಯಾಕೋದ
ಏನ್ ತಗ ನಿನ್ಗೆ ಆಟ ಆಡಕ್ಕಾದ್ರೆ ಕೊಡಲ್ಲ, ಕುಡಿಯಕ್ಕೆ ಅಷ್ಟೇ ಕೊಡೋದು ನಾನು. ಹಾ ಕೊಡಲ್ಲ ಆಟ
ಕುಡಿಯಕ್ಕ ಕುಡಿತೀಯಾ?
ಕುಡಿಯಕ್ಕಲ್ಲ, ಸ್ಪೂನಲ್ಲಿ ಆಟ ಆಡಕ್ಕೆ. ಸ್ಪೂನಲ್ಲಿ ಕುಡಿತೀರಾ ನೀರ್ನ? ಗುಡ್ girl ನೀನು.
ಹಂಗೆ ಹ್ಯಾನ್ ಬಂದಾಗ ಹೋಗಿ ಬನ್ನಿ ಅಂತಲೇ ಏನಿದಂತೆ ನಕ್ಲ.
ಇದು ಯಾವ್ದಪ್ಪ ಇದು? ಸ್ಪೂನಲ್ಲಿ ಕುಡಿಯೋದು ಯಾವ್ದಪ್ಪ ಇದು?
ಪಾಪನ ಮೇಲೆ ಹಾಕ್ಬಾರ್ದು, ಬಾ ಈ ಕಡೆ ಹೋ.
ಪಾಪ ನೀವು ಸ್ಕೂಲಿಗೆ ಸೇರ್ಕೋಬೇಕು ನಡಿಯಪ್ಪ ಬೆಂಗಳೂರಿಗೆ. ನೀವು ಸ್ಕೂಲೆಲ್ಲ ನೋಡಿದ್ದೀನಲ್ಲಿ ಯಾವ ಸ್ಕೂಲು ಅಂತ ಅಲ್ಲಿ ಇತ್ತಲ್ಲ ಆ ರೋಡಲ್ಲಿ, ಮನೆ ಪಕ್ಕ ರೋಡು, ಅಲ್ಲಿ ನಿಂಗೆ ತೋರಿಸಿದ್ನಲ್ಲ ಅವತ್ತು ಸ್ಕೂಲು, ಅದೇ ಸ್ಕೂಲ್ಗೆ ನೀನು ಸೇರ್ಸೋದು. ಬೇಗ ಬೆಂಗಳೂರಿಗೆ ಹೋಗಿ ಸ್ಕೂಲಿಗೆ ಸೇರ್ಕೊಂಬಿಡ್ಬೇಕು ಇವಾಗ ಆಂಟಿ. ಹ್ಞೂ ಡಿಂಪು ಎಲ್ಲ ಕೇಳು ಪಾಪ,
ದಿಂಪು ಎಲ್ಲ ದಿಂಪು ಎಲ್ಲ
ತೊಳ್ಕೊಡ್ತೀನಿ ಕೊಡಲಿ.
ತಲಕುಡ್ಡು ತಲಕುಡ್ಡು
ಏನಪ್ಪ ಅದು ಹಣ್ಣು?
ಅನ್ನು ಸಿಪ್ಪೆ
ಸಿಪ್ಪೆ.
ಅಷ್ಟೇ. ನೀವೇನ ಡೈಲಿ ಕೊಡೋದು?
ಅಪ್ಪಾಜಿ ಅಲ್ಲಿ ತಿಂತ
ಹಸಿಗೆ ತಿನ್ನಿಸ್ತಾವಳಂತೆ.
ಯಾರ ಮಗಳು? ಆಯ್, ಯಾರ ಮಗಳು?
ಅಲ್ಲಿ ಒಳಗೂ ಹೋಯ್ತೈತೆ ಕ ಬೆರಳು.
ಯಾರ ಮಗಳು?
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಬರೀ ಡೌಗಳು, ಬರೀ ಡೌಗಳು ನಿಂದು.
ಕೊಳಿಕೆ ಕೊಯ್ತದೆ.
ಯಾರ ಮಗಳು ಹೇಳಿ ಎದಕ್ಕೆ ಬೇಡ.
ಅಂಜು ಮಗಳು.
ಅಲ್ಲ.
ಅಂಜು ಮಗಳು ಅನ್ಪ.
ರತ್ನಮಲ್ ಮಗಳು.
ಅಪ್ಪಾಜಿ ಮಗಳು.
ರತ್ನಮಲ್.
ಮಗಳಲ್ಲ.
ರತ್ನಮಲ್, ರತ್ನಮಲ್.
ಎತ್ತ ಮಾಮ ಮಗಳ, ಅಂಜು ಮಗಳು.
ಅಲ್ಲ, ರತ್ನಮಲ ಮಗಳು.
ಎತ್ತ ಮಾಮ ಮಗಳಲ್ಲ.
ಆ ಕಾಲಿಂದ ಹಾಕೊಂಡಿದ್ದೆಲ್ಲ ಅಲ್ಲ ಕಣ್ಮ, youtube ಲ್ಲಿ ಅಂಟ್ಲೇನ. ಹ್ಞೂ.
ಮತ್ತೆ ಮುಗೀತಲ್ಲ.
ಮುಗ್ದು ಹೋಯ್ತನ. ಇನ್ನೊಂದು ಹೇಳಪ್ಪ.
ಎಲ್ಲ ಕತೆ ಎಲ್ಲ.
ಹೇಳಪ್ಪ ಇನ್ನೊಂದ್ಸಲ. ಇನ್ನೊಂದು ಸ್ವಲ್ಪ ಹೇಳು. ಆನೆ ಎಲ್ಲಿಗೋಯ್ತು?
ಆನೆ.
ಕಮ್ಮಿ ಮಾಡು.
ಇದು ಕಾಗೆ. ನಗತು ಅತ್ತ ಬಾತು ಅಂತೀನಿ.
ಏಳು ಗಂಟೆಯಿಂದ ಒಂಬತ್ತು ಮತ್ತು ಒಂಬತ್ತು ಗಂಟೆಯಿಂದ
ಇದು ಕಾಗೆ. ನಗತು ಅತ್ತ ಬಾತು ಅಂತೀನಿ.
ಏಳು ಗಂಟೆಯಿಂದ ಒಂಬತ್ತು ಮತ್ತು ಒಂಬತ್ತು ಗಂಟೆಯಿಂದ.